ಹಾಯ್, ನಾನು ಇವತ್ತು ಟಿವಿ ನೋಡ್ಬೇಕು ಅನ್ಕೊಂಡಿದ್ದೀನಿ. ಕಾರ್ಟೂನ್ ನೋಡ್ಬೇಕಾ? ಬೇಡ ಬೇಡ, ನಿನ್ನೆ ಎಲ್ಲ ನೋಡಾಕ್ಬಿಟ್ಟಿದ್ದೀನಿ ಕಾರ್ಟೂನ್ಗಳನ್ನ. ಬ್ಯೂಟಿಫುಲ್ ಪ್ಲೇಸಸ್ ನೋಡೋಣ. ವಾವ್, ಎಷ್ಟು ಚೆನ್ನಾಗಿದೆ ಈ ಜಾಗ. ನಾನು ಬೋಟ್ ಒಳಗೆ ಹೋದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಾನು ಅವ್ರ ಜೊತೆಗೆ ಎಲ್ಲ ನೋಡ್ಬೋದಿತ್ತು. ಅವ್ರ ಜೊತೆಗೆ ನಾನು ಬೀಚ್ಗೆ ಹೋಗಿ ಮಜಾ ಮಾಡ್ಬೋದಿತ್ತು. ನಾನು ಆಚೆ ಹೋಗಕ್ಕೆ ಆಗಲ್ಲ, ಕೊರೋನಾ ಇರ್ತೈತಲ್ಲ ಅದಕ್ಕೆ. ನಾನು ಹೊಟ್ಟೆ ಒಳಗೆ ಹೋಗಿದ್ರೆ ಅದು ನನ್ನನ್ನು ಆ ಜಾಗ ಕರ್ಕೊಂಡು ಹೋಗೋತ್ತರ ಎಷ್ಟು ಚೆನ್ನಾಗಿರ್ತಿತ್ತು. ಪ್ರಯತ್ನ ಮಾಡಿ ನೋಡೋಣ. ಬಂಡೆ ಬಣ್ಣ ನಾನು. ಓ, ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಸಮುದ್ರ ನೋಡಿ, ನೀಲಿ ಕಲರ್ ಇದೆ, ಎಷ್ಟು ಚೆನ್ನಾಗಿದೆ. ಮೋಡ ನೋಡಿ, ಎಷ್ಟು ಚೆನ್ನಾಗಿದೆ. ಓ, ಎಷ್ಟೊಂದು ಬಿಸಿಲಿದೆ ಇಲ್ಲಿ. ಎಷ್ಟು ಬಿಸಿಲು. ಸನ್ ಗ್ಲಾಸಸ್ ಹಾಕೊಂಡ್ ಬರೋಣಪ್ಪ. ಈ ಸನ್ ಗ್ಲಾಸು ಹೆಲ್ಪ್ ಮಾಡ್ತು ಅನ್ಸುತ್ತೆ. ಓ, ಎಷ್ಟು ಚೆನ್ನಾಗಿದೆ. ನನಗನ್ಸುತ್ತೆ ಬೀಚ್ ಹತ್ರ ಬರ್ತಾ ಇದೆ. ಬೀಚ್ ಬಂದ ತಕ್ಷಣ ನಾನು ಮನೆಗೆ ಹೋಗ್ಬರ್ತೇನೆ. ನೋಡಿ, ತುಂಬಾ ಖುಷಿ ಆಯ್ತು. ಓ, ಬಂದೆ ಬಂದೆ, ಮನೆಗೆ ಹೋಗ್ಬರೋಣ ಈಗ. ಬಂದ್ಬಿಟ್ನಪ್ಪ. ಅಲ್ಲಂತೂ ಎಷ್ಟೊಂದು ಬಿಸಿಲಿತ್ತು, ತುಂಬಾ ಸೆಕೆ ಬರ್ತ ನನಗೆ. ಆದ್ರೂ ಚೆನ್ನಾಗಿತ್ತು ಜಾಗ. ಎಷ್ಟೊಂದು ಬಿಸಿಲು ಇರೋ ಜಾಗಕ್ಕೆ ಬಂದ ಅನ್ಸುತ್ತೆ. ಈಗ ಒಂದು ಕೋಲ್ಡ್ ಪ್ಲೇಸ್ನ ಸರ್ಚ್ ಮಾಡೋಣವಾ? ಸ್ನೋ ಇರೋ ಜಾಗ. ಇಲ್ಲಿ ಈಗ ಹುಡ್ಕೋಣ ಬನ್ನಿ. ನೋಡಿ, ಸ್ನೋ ಬಂತು. ಅಲ್ಲಿ ಅವರು ಸ್ಕೇಟಿಂಗ್ ಮಾಡ್ತಾ ಇದ್ದಾರೆ.
ನಾನು ಅವ್ರ ಜೊತೆಗೆ ಸ್ಕೇಟಿಂಗ್ ಮಾಡೋ ಥರ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನಾನು ಆ ಜಾಗಕ್ಕೆ ಹೋಗಿದೆ ಅಂದರೆ ಈ ಜಾಗಕ್ಕೂ ಹೋಗ್ಬೋದಲ್ವಾ? ಸರಿ ಸರಿ, ರೆಡಿ ಆಗೋಣ. ನಾನು ಈಗ ರೆಡಿ ಆದೆ. ನಾನೀಗ ಆ ಜಾಗಕ್ಕೆ ಹೋಗ್ಬೋದು. ಬನ್ನಿ ಹೋಗೋಣ. ಅಲ್ಲಿ ನೋಡಿ, ಅವ್ರು ಬೀಳ್ತಾ ಇದಾರೆ. ಬಿದ್ದೇ ಬಿಟ್ರು. ನಾನೀಗ ಹೇಳ್ಕೊಡ್ತೀನಿ ಅವರಿಗೆ ಹೆಂಗ್ ಸ್ಕೇಟಿಂಗ್ ಮಾಡೋದು ಅಂತ. ಜಾರ್ತಾ ಇದೆ ಅಲ್ಲಿ, ಜಾರ್ತಾ ಇದೆ. ಅಯ್ಯೋ ದೇವ್ರೆ, ನಮ್ಮ ಮನೆಗೆ ಹೋಗ್ಬೇಕಪ್ಪ ನಾನು. ಚೆನ್ನಾಗಿ ಎಂಜಾಯ್ ಮಾಡ್ದೆ ನಾನು. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ.